ಸಿಎಂ ಸಿದ್ದರಾಮಯ್ಯ ಬಜೆಟ್ ಹಿನ್ನೆಲೆ ಕುಡಿಯುವ ನೀರು ಮತ್ತು ಪ್ರಾಣಿಗಳ ಮೇವಿನ ಬಗ್ಗೆ ಗಮನ ಹರಿಸಬೇಕು ಎಂದು ನಿವೃತ್ತ ಐಪಿಎಸ್ ಅಧಿಕಾರಿ ಭಾಸ್ಕರ್ ರಾವ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಎರಡು ಸಾವಿರದ ಇಪ್ಪತ್ಮೂರರ ಸಿದ್ದರಾಮಯ್ಯ ಈಗ ವೀಕ್ ಆಗಿದ್ದಾರೆ. ಅವರು ವೈಯಕ್ತಿಕವಾಗಿ ಬಲಿಷ್ಠರಿದ್ರೂ ಅವರ ಪಕ್ಷ ರಾಷ್ಟ್ರದಲ್ಲಿ ಕುಸಿಯುತ್ತಿದೆ. ಹೀಗಾಗಿ ಅವರಿಗೆ ರಾಜಕೀಯ ಬಲ ಇಲ್ಲ. ಮೈಸೂರು ಪ್ರವಾಸೋದ್ಯಮ ಇರುವ ನಗರ. ಮುಖ್ಯಮಂತ್ರಿಗಳು ಮೈಸೂರಿನವರೇ ಆಗಿದ್ದಾರೆ. ಅವರಿಂದ ಬಹಳಷ್ಟು ನಿರೀಕ್ಷೆ ಇದೆ. ನಾವು ಭ್ರಷ್ಟಾಚಾರ ಮಾಡಲ್ಲ ಎಂದು ಕಾಂಗ್ರೆಸ್ ಅವರು ಹೇಳಿದ್ರು. ಆದ್ರೆ ಅಧಿಕಾರಕ್ಕೆ ಬಂದ ಕೇವಲ ಒಂಬತ್ತು ತಿಂಗಳಿಗೆ ಕೆಂಪಣ್ಣ ಭ್ರಷ್ಟಾಚಾರದ ಆರೋಪ ಮಾಡಿದ್ದಾರೆ. ಕಾಂಗ್ರೆಸ್ನವರು ಜನರ ಮೂಗಿನ ಮೇಲೆ ಬೆಣ್ಣೆ ಇಟ್ಟಿದ್ದಾರೆ. ನಿಮ್ಮ ಆರ್ಥಿಕ ಯೋಜನೆ ಸರಿ ಇಲ್ಲ. ಸುಮ್ಮನೆ ಕೇಂದ್ರದ ಮೇಲೆ ಆರೋಪ ಮಾಡುತ್ತಿದ್ದಾರೆ. ಬಿಜೆಪಿಯಲ್ಲಿ ಎಲ್ಲರಿಗೂ ಮುಕ್ತ ಅವಕಾಶ ಇದೆ. ಪಕ್ಷ ಯಾವುದೇ ಜವಾಬ್ದಾರಿ ನೀಡಿದ್ರೂ ನಾನು ನಿರ್ವಹಿಸುತ್ತೇನೆ. ಯಾರಿಗೆ ಟಿಕೆಟ್ ನೀಡಬೇಕು ಎಂದು ಪಕ್ಷದಲ್ಲಿ ಸಾಕಷ್ಟು ಹಂತದಲ್ಲಿ ತೀರ್ಮಾನ ಮಾಡುತ್ತಾರೆ ಎಂದರು.
ಕರ್ನಾಟಕದಲ್ಲಿ ಎಷ್ಟೊಂದು ಪ್ರತಿಭೆ ಇದೆ ಮತ್ತು ಏನು ಮುಖ್ಯವಾದ ಜ್ವಲಂತ ಸಮಸ್ಯೆಗಳಿದೆ. ನಾನು ಹೇಳ್ತೀನಿ ನಿಮಗೆ, ಇನ್ನು ಹದಿನೈದು ಇಪ್ಪತ್ತು ದಿನಗಳಲ್ಲಿ ನೀರಿನ ಸಮಸ್ಯೆ ಬೆಂಗಳೂರು ಮತ್ತು ಮೈಸೂರಲ್ಲಿ ಆಗತ್ತೆ. ಅದ್ರ ಬಗ್ಗೆ ಯಾವ ರೀತಿ ಚರ್ಚೆನೂ ಇಲ್ಲ. ಅದಕ್ಕೆ ಯಾವ ರೀತಿಯಾಗಿ ರಾಜ್ಯದ ಸಂಪನ್ಮೂಲಗಳನ್ನು ಉಪಯೋಗ ಮಾಡಿಕೊಂಡು ಒಂದು ವಿಷನ್ ಇಟ್ಕೋಬೇಕು ಅಂತ ಇದಲ್ಲ ಮುಂದಿನ ದಿನಗಳಲ್ಲಿ, ಅದರಲ್ಲಿ ತೀವ್ರವಾಗಿ ವಿಫಲರಾಗಿದ್ದಾರೆ. ಸರಿಯಾಗಿ ಒಂದು ಇಷ್ಟು ಒಂದು ಬಹುಮತ ಸಿಕ್ಕಿದ ನಂತರನೂ ಒಂದು ಬಹುಮತದಲ್ಲಿ ಉಪಯೋಗ ಮಾಡಿಕೊಂಡು ಈ ಬಹುಮತ ಪ್ರಕಾರ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ವಿಷನ್ ರಾಜ್ಯಪಾಲರ ಭಾಷಣ ಮೂಲಕ ಅವರು ಹೊರಗಡೆ ಬಂದಿರೋದಿಲ್ಲ ಅಲ್ಲಿಗೆ. ಇದರಿಂದ ಏನು ಗೊತ್ತಾಗತ್ತೆ ಅಂದರೆ, ಇವರ ಆಡಳಿತದಲ್ಲಿ ಯಾವುದೇ ರೀತಿಯ ಕೆಪ್ ಕೇಪಬಿಲಿಟಿ ಇಲ್ಲ. ಅದು ಅವರಾಗೆ ತೋರಿಸ್ತಾ ಇದ್ದಾರೆ. ಮತ್ತು ನಿನ್ನೆ ಕೆಂಪಣ್ಣ ಅವರು ಏನು ಹಿಂದೆ ಬಿ ಜೆ ಪಿ ಸರ್ಕಾರದ ಮೇಲೆ ಆಪಾದನೆ ಮಾಡೋದಲ್ಲ, ಫಾರ್ಟಿ ಪರ್ಸೆಂಟ್ ಸರ್ಕಾರ, ಪೇ ಸಿ ಎಂ ಸರ್ಕಾರ ಇತ್ಯಾದಿಗಳು ಮಾಡಿ ಅದನ್ನೇ ಇವರು ಉಪಯೋಗ ಮಾಡಿಕೊಂಡು ಗೋಡೆ ಬರಹ ಇತ್ಯಾದಿಗಳೆಲ್ಲ ಮಾಡಿ ಇವರು ಜನರಿಗೆ ಹೇಳಿದ್ರಲ್ಲ, ನಾವು ಯಾವುದೇ ಕಾರಣಕ್ಕಾಗಿ ಭ್ರಷ್ಟಾಚಾರ ಸಹಿಸೋದಿಲ್ಲ, ಭ್ರಷ್ಟಾಚಾರಕ್ಕೆ ಅವಕಾಶವಿಲ್ಲ ಅಂತ ಹೇಳುವಂಥವ್ರು ಕೇವಲ ಒಂಬತ್ತು ತಿಂಗಳ ಒಳಗೇನೆ ಒಂಬತ್ತು ತಿಂಗಳ ಒಳಗೇನೆ ಇವ್ರ ಮೇಲೆ ಅದೇ ಕೆಂಪಣ್ಣವರು ಭ್ರಷ್ಟಾಚಾರದ ಆರೋಪವನ್ನು ಮಾಡಿದ್ದಾರೆ. ಅಂದರೆ ಇವರು ಇನ್ನೂ ಹೆಚ್ಚಿಗೆ ಮಟ್ಟದಲ್ಲಿ ಇವ್ರಿಗೆ ನಲವತ್ತು ಪರ್ಸೆಂಟ್ಗಿಂತ ಇನ್ನು ಹೆಚ್ಚೇ ಹೆಚ್ಚಾಗಿ ಅವರು ಭ್ರಷ್ಟರಾಗ್ತಾ ಹೋಗ್ತಾ ಇದ್ದಾರೆ. ಮತ್ತು ಯಾವ ಫೌಂಡೇಶನ್ ಮೇಲೆ ಇವರು ಅಧಿಕಾರಕ್ಕೆ ಬಂದ್ರಲ್ಲ, ಆ ಫೌಂಡೇಶನ್ ಕೂಡ ಕಂಪ್ಲೀಟಾಗಿ ಕುಸಿದು ಕುಸಿದು ಬಿದ್ದೋಗಿದೆ. ಸೊ ಇವ್ರಿಗೆ ಯಾವ ರೀತಿಯ ನೈತಿಕ ಹಕ್ಕು ಕೂಡ ಇಲ್ಲ ಈ ರೀತಿ ಮಾಡುವಂಥದ್ದು. ಮತ್ತು ನುಡಿದಂತೆ ನಡೆದೇ ನಡೀತಾ ಇದ್ದೀವಿ ಅಂತ ಏನು ಹೇಳ್ತಾ ಇದ್ದಾರಲ್ಲ, ಒಂದು ಎರಡು ಕಿಸ್ತಿ ಈ ಕಡೆ ಆ ಕಡೆ ಕೊಟ್ಬಿಟ್ಟು ಜನರ ಮೂಗು ಮೇಲೆ ಬೆಣ್ಣೆಯನ್ನು ಇಟ್ಟು ಆಯಿತು ನಾಳೆ ಬರುತ್ತೆ ನಾಡಿದ್ದು ಬರುತ್ತೆ, ಪಾಪ ಜನನೂ ಸುಮ್ಮನೆ ಇದ್ದಾರೆ, ಏನೋ ಒಂದು ಕೊಟ್ಬಿಟ್ಟಿದ್ದಾರೆ ಮುಂದಿನ ಇದು ಸೌಲಭ್ಯ ಸಿಗತ್ತೆ ಅಂತ. ಆರ್ಥಿಕವಾಗಿ ರಾಜ್ಯ ದಿವಾಳಿ ಎದ್ದು ಹೋಗ್ಬಿಟ್ಟಿದೆ. ಸುಮ್ಮನೆ ಕೇಂದ್ರದ ಮೇಲೆ ಗೂಬೆ ಕೂಡಿಸಿ ನಮಗೆ ಈ ಅನುದಾನ ಸಿಕ್ಕಿಲ್ಲ, ಆ ಅನುದಾನ ಸಿಕ್ಕಿಲ್ಲ ಅಂತ ಆಪಾದನೆ ಮಾಡ್ತಾ ಇದ್ದಾರೆ ಹೊರತು ಬೇಕಾಬಿಟ್ಟಿಯಾಗಿ ಮನ್ಸು ಬಂದಂಗೆ ನಿಮಗೆ ಎಕನಾಮಿಕ್ ಇಂಡಿಸಿಪ್ಲಿನ್ ಆದ ನಂತರ you cannot come back to the centre and say that ನಮಗೆ ಆರ್ಥಿಕವಾಗಿ ನೀವು ಸರಿ ಮಾಡಿಸಿ ಅಂತ. ಅಲ್ಲಿಗೆ ನಿಮ್ಮ ಆರ್ಥಿಕ ಪ್ಲಾನಿಂಗ್ ಸರಿ ಇರಲಿಲ್ಲ ಅಂದರೆ you are responsible for that.